ಓಂ ಶಾಂತಿ. ದಿನಾಂಕ 28.02.2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಭಾರತವಾಸಿಗಳಿಗೆ ಶಿವಜಯಂತಿಯೇ ಗೀತಾ ಜಯಂತಿಯಾಗಿದೆ ಎಂಬುದನ್ನು ಸಾಬೀತುಪಡಿಸಿ ತಿಳಿಸಿ. ಗೀತೆಯಿಂದ ನಂತರ ಶ್ರೀಕೃಷ್ಣನ ಜಯಂತಿಯಾಗುತ್ತದೆ. ಭಾರತವಾಸಿಗಳಿಗೆ ಶಿವಜಯಂತಿಯೇ ಗೀತಾ ಜಯಂತಿಯಾಗಿದೆ ಎಂಬುದನ್ನು ಸಾಬೀತುಪಡಿಸಿ ತಿಳಿಸಿ. ಗೀತೆಯಿಂದ ನಂತರ ಶ್ರೀಕೃಷ್ಣನ ಜಯಂತಿಯಾಗುತ್ತದೆ. ಪ್ರಶ್ನೆ: ಯಾವುದೇ ಧರ್ಮಸ್ಥಾಪಕರ ಮುಖ್ಯ ಆಧಾರ ಏನು? ಯಾವ ಕಾರ್ಯವನ್ನು ಧರ್ಮಸ್ಥಾಪಕರು ಮಾಡಲು ಸಾಧ್ಯವಿಲ್ಲವೋ ಅದನ್ನು ತಂದೆ ಮಾಡುತ್ತಾರೆ. ಯಾವುದೇ ಧರ್ಮಸ್ಥಾಪಕರ ಮುಖ್ಯ ಆಧಾರ ಏನು? ಯಾವ ಕಾರ್ಯವನ್ನು ಧರ್ಮಸ್ಥಾಪಕರು ಮಾಡಲು ಸಾಧ್ಯವಿಲ್ಲವೋ ಅದನ್ನು ತಂದೆ ಮಾಡುತ್ತಾರೆ. ಉತ್ತರ: ಯಾವುದೇ ಧರ್ಮಸ್ಥಾಪನೆಗಾಗಿ ಪವಿತ್ರತೆಯ ಬಲ ಬೇಕು. ಎಲ್ಲ ಧರ್ಮ ಪವಿತ್ರತೆಯ ಬಲದಿಂದ ಸ್ಥಾಪನೆಯಾಗಿದೆ. ಆದರೆ ಯಾವುದೇ ಧರ್ಮಸ್ಥಾಪಕರು ಯಾರೊಬ್ಬರನ್ನು ಪಾವನ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಯಾವಾಗ ಧರ್ಮಸ್ಥಾಪನೆ ಆಗುತ್ತದೆ ಆಗ ಮಾಯೆಯ ರಾಜ್ಯವಿದೆ. ಎಲ್ಲರೂ ಪತಿತರಾಗಲೇಬೇಕು. ಪತಿತರನ್ನು ಪಾವನ ಮಾಡುವುದು ತಂದೆಯದ್ದೇ ಕೆಲಸ ಆಗಿದೆ. ಅವರೇ ಪಾವನರಾಗುವ ಶ್ರೀಮತ ಕೊಡುತ್ತಾರೆ. ಹಾಡು: ಈ ಪಾಪದ ಜಗತ್ತಿನಿಂದ ದೂರ ಕರೆದೊಯ್ಯಿರಿ ಪ್ರಭು.
ಓಂ ಶಾಂತಿ. ಈಗ ಮಕ್ಕಳು ಅರ್ಥ ಮಾಡಿಕೊಂಡಿದ್ದಾರೆ, ಪಾಪದ ಜಗತ್ತು ಎಂದು ಯಾವುದಕ್ಕೆ ಮತ್ತು ಪುಣ್ಯದ ಜಗತ್ತು ಅಥವಾ ಪಾವನ ಜಗತ್ತು ಎಂದು ಯಾವುದಕ್ಕೆ ಹೇಳಲಾಗುತ್ತದೆ. ವಾಸ್ತವದಲ್ಲಿ ಪಾಪದ ಜಗತ್ತು ಈ ಭಾರತವೇ ಆಗಿದೆ ಮತ್ತು ಭಾರತವೇ ಪುನಃ ಪುಣ್ಯದ ಜಗತ್ತು ಸ್ವರ್ಗ ಆಗುತ್ತದೆ. ಭಾರತವೇ ಸ್ವರ್ಗ ಆಗಿತ್ತು, ಭಾರತವೇ ನರಕ ಆಗಿದೆ. ಏಕೆಂದರೆ ಕಾಮಚಿತೆಯ ಮೇಲೆ ಸುಡುತ್ತಿರುತ್ತಾರೆ. ಅಲ್ಲಿ ಕಾಮಚಿತೆಯ ಮೇಲೆ ಯಾರೂ ಸುಡುವುದಿಲ್ಲ. ಅಲ್ಲಿ ಕಾಮಚಿತೆ ಇರುವುದೇ ಇಲ್ಲ. ಈ ರೀತಿ ಹೇಳುವುದಿಲ್ಲ ಸತ್ಯುಗದಲ್ಲಿ ಕಾಮಚಿತೆ ಇದೆ ಎಂದು. ಇದು ತಿಳಿದುಕೊಳ್ಳುವಂತಹ ವಿಚಾರಗಳಲ್ಲವೇ? ಮೊಟ್ಟ ಮೊದಲ ಪ್ರಶ್ನೆ ಬರುತ್ತದೆ, ಭಾರತ ಏನು ಪತಿತ ದುಃಖಿಯಾಗಿದೆ, ಅದೇ ಭಾರತ ಖಂಡಿತ ಪಾವನ ಸುಖಿಯಾಗಿತ್ತು. ಆದಿ ಸನಾತನ ಹಿಂದೂ ಧರ್ಮ ಇತ್ತು ಎಂದು ಹೇಳುತ್ತಾರೆ. ಈಗ ಆದಿ ಸನಾತನ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ? ಆದಿ ಅಂದರೆ ಏನು ಮತ್ತು ಸಂತಾನ ಅಂದರೆ ಏನು? ಆದಿ ಅಂದರೆ ಸತ್ಯುಗ. ಅಂದರೆ ಸತ್ಯುಗದಲ್ಲಿ ಯಾರಿದ್ದರು? ಲಕ್ಷ್ಮೀನಾರಾಯಣರಿದ್ದರು ಎಂಬುದಂತೂ ಎಲ್ಲರಿಗೂ ಗೊತ್ತಿದೆ. ಖಂಡಿತ ಅವರೂ ಸಹ ಯಾರದ್ದು ಸಂತಾನರಾಗಿರಬೇಕು. ಅವರು ನಂತರ ಸತ್ಯುಗದ ಮಾಲೀಕರಾದರು. ಸತ್ಯುಗ ಸ್ಥಾಪನೆ ಮಾಡುವಂಥವರು ಪರಮಪಿತ ಪರಮಾತ್ಮನಾಗಿದ್ದರು, ಅವರ ಸಂತಾನರಾಗಿದ್ದರು. ಆದರೆ ಈ ಸಮಯ ತನ್ನನ್ನು ಅವರ ಸಂತಾನ ಎಂದು ತಿಳಿಯುವುದಿಲ್ಲ.
ಒಂದು ವೇಳೆ ಸಂತಾನ ಎಂದು ತಿಳಿಯುತ್ತಾರೆಂದರೆ ತಂದೆಯನ್ನು ತಿಳಿಯಬೇಕು. ತಂದೆಯನ್ನಂತೂ ತಿಳಿದೇ ಇಲ್ಲ. ಈಗ ಹಿಂದೂ ಧರ್ಮವಂತೂ ಗೀತೆಯಲ್ಲಿ ಇಲ್ಲ. ಗೀತೆಯಲ್ಲಂತೂ ಭಾರತದ ಹೆಸರು ಬಂದಿದೆ. ಅವರು ಹಿಂದೂ ಮಹಾಸಭೆ ಎಂದು ಹೇಳಿಕೊಳ್ಳುತ್ತಾರೆ. ಈಗ ಶ್ರೀಮದ್ ಭಗವದ್ಗೀತೆ ಸರ್ವಶಾಸ್ತ್ರಮಯಿ ಶಿರೋಮಣಿಯಾಗಿದೆ. ಗೀತಾ ಜಯಂತಿಯನ್ನು ಆಚರಿಸಲಾಗುತ್ತದೆ, ಶಿವ ಜಯಂತಿಯನ್ನು ಆಚರಿಸಲಾಗುತ್ತದೆ. ಈಗ ಶಿವ ಜಯಂತಿ ಯಾವಾಗ ಆಗಿತ್ತು ಇದು ಸಹ ಗೊತ್ತಾಗಬೇಕು. ಅನಂತರ ಶ್ರೀಕೃಷ್ಣನ ಜಯಂತಿ. ಶಿವನ ಜಯಂತಿಯ ನಂತರ ಗೀತಾ ಜಯಂತಿ ಎಂಬುದನ್ನು ಈಗ ನೀವು ಮಕ್ಕಳು ತಿಳಿದುಕೊಂಡಾಗಿದೆ. ಗೀತಾ ಜಯಂತಿಯ ನಂತರ ಶ್ರೀಕೃಷ್ಣನ ಜಯಂತಿ. ಗೀತಾ ಜಯಂತಿಯಿಂದಲೇ ದೇವತಾ ಧರ್ಮದ ಸ್ಥಾಪನೆಯಾಗುತ್ತದೆ. ಅನಂತರ ಗೀತಾ ಜಯಂತಿಯ ಜೊತೆಗೆ ಮಹಾಭಾರತದ್ದು ಸಂಬಂಧ ಇದೆ. ಅದರಲ್ಲಿ ನಂತರ ಯುದ್ಧದ ವಿಚಾರ ಬರುತ್ತದೆ. ಯುದ್ಧದ ಮೈದಾನದಲ್ಲಿ ಮೂರು ಸೇನೆಗಳಿದ್ದವು ಎಂದು ತೋರಿಸುತ್ತಾರೆ. ಯಾದವ, ಕೌರವ ಮತ್ತು ಪಾಂಡವರನ್ನು ತೋರಿಸುತ್ತಾರೆ. ಯಾದವರು ಕ್ಷಿಪಣಿಯನ್ನು ಹೊರತರುತ್ತಾರೆ. ಅವರು ಸಾರಾಯಿಯನ್ನು ಕುಡಿದರು ಹಾಗೂ ಕ್ಷಿಪಣಿಯನ್ನು ಹೊರತಂದರು. ಈಗ ನಿಜವಾಗಿಯೂ ಕ್ಷಿಪಣಿಯನ್ನು ಹೊರತರುತ್ತಿದ್ದಾರೆಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ಅವರು ತನ್ನ ಕುಲದ ವಿನಾಶ ಮಾಡಲು ಒಬ್ಬರು ಮತ್ತೊಬ್ಬರಿಗೆ ಬೆದರಿಕೆ ಹಾಕುತ್ತಿದ್ದಾರೆ. ಎಲ್ಲರೂ ಕ್ರಿಶ್ಚಿಯನ್ ಜನರಾಗಿದ್ದಾರೆ. ಅದೇ ಯುರೋಪ್ ವಾಸಿಯರು ಯಾದವರಾದರು. ಅಂದ ಮೇಲೆ ಒಂದು ಅವರುಗಳ ಸಭೆ ಇದೆ. ಅವರ ವಿನಾಶವಾಯಿತು, ಪರಸ್ಪರದಲ್ಲಿ ಹೊಡೆದು ಸತ್ತರು. ಅದರಲ್ಲಿ ಪೂರ್ಣ ಯುರೋಪ್ ಬರುತ್ತದೆ. ಅದರಲ್ಲಿ ಇಸ್ಲಾಮಿ, ಬೌದ್ಧಿ, ಕ್ರಿಶ್ಚಿಯನ್ ಎಲ್ಲರೂ ಬರುತ್ತಾರೆ. ಇಲ್ಲಿ ನಂತರ ಕೌರವ ಪಾಂಡವರಿದ್ದಾರೆ. ಕೌರವರ ವಿನಾಶ ಆಯಿತು ಹಾಗೂ ಪಾಂಡವರ ವಿಜಯ ಆಯಿತು. ಈಗ ಪ್ರಶ್ನೆ ಬರುತ್ತದೆ, ಗೀತೆಯ ಭಗವಂತ ಯಾರು? ಯಾರು ಸಹಜ ಯೋಗ ಮತ್ತು ಸಹಜ ಜ್ಞಾನ ಕಲಿಸಿಕೊಟ್ಟು ರಾಜರಿಗೂ ರಾಜರನ್ನಾಗಿ ಮಾಡಿದರು ಅಥವಾ ಪಾವನ ಜಗತ್ತನ್ನು ಸ್ಥಾಪನೆ ಮಾಡಿದರು? ಕೃಷ್ಣ ಬಂದರೇನು? ಕೌರವರಂತೂ ಕಲಿಯುಗದಲ್ಲಿದ್ದರು. ಕೌರವ ಪಾಂಡವರ ಸಮಯದಲ್ಲಿ ಕೃಷ್ಣ ಹೇಗೆ ಬರಲು ಸಾಧ್ಯ? ಶ್ರೀಕೃಷ್ಣನ ಜಯಂತಿಯನ್ನು ಆಚರಿಸುತ್ತಾರೆ. ಸತ್ಯುಗದ ಆದಿಯಲ್ಲಿ 16 ಕಲೆ. ಸತ್ಯುಗದ ನಂತರ ಪುನಃ ತ್ರೇತಾದಲ್ಲಿ ರಾಮನ 14 ಕಲೆ. ಶ್ರೀಕೃಷ್ಣನಂತೂ ರಾಜನಿಗೂ ರಾಜನಾಗಿದ್ದಾನೆ. ವಿಕಾರಿ ರಾಜರು ಶ್ರೀಕೃಷ್ಣನನ್ನು ಪೂಜಿಸುತ್ತಾರೆ, ಏಕೆಂದರೆ ಆತ ಸತ್ಯುಗದ 16 ಕಲಾ ಸಂಪೂರ್ಣ ರಾಜಕುಮಾರನಾಗಿದ್ದ.
ನಾವು ವಿಕಾರಿಯಾಗಿದ್ದೇವೆ ಎಂದು ತಿಳಿಯುತ್ತಾರೆ. ಖಂಡಿತ ರಾಜರೂ ಸಹ ಈ ರೀತಿ ಹೇಳುತ್ತಾರಲ್ಲವೇ? ಈಗ ನಂತರ ಶಿವ ಜಯಂತಿಯೂ ಇದೆ. ಮಂದಿರವನ್ನು ಸಹ ಅತ್ಯಂತ ದೊಡ್ಡದಾಗಿ ಅವರದ್ದನ್ನೇ ಮಾಡಲಾಗಿದೆ. ಅದು ನಿರಾಕಾರ ಶಿವನ ಮಂದಿರ ಆಗಿದೆ. ಅವರಿಗಷ್ಟೇ ಪರಮಪಿತ ಪರಮಾತ್ಮ ಎನ್ನುತ್ತಾರೆ. ಬ್ರಹ್ಮ, ವಿಷ್ಣು, ಶಂಕರರೂ ಸಹ ದೇವತೆಯೇ ಆದರು. ಭಾರತದಲ್ಲಿಯೇ ಶಿವ ಜಯಂತಿಯನ್ನು ಆಚರಿಸಲಾಗುತ್ತದೆ. ಈಗ ನೋಡಿ, ಶಿವ ಜಯಂತಿ ಬರುವುದಿದೆ. ಸಾಬೀತುಪಡಿಸಿ ತಿಳಿಸಬೇಕು. ಶಿವನಿಗಷ್ಟೇ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಅಂದರೆ ಸೃಷ್ಟಿಯನ್ನು ಪಾವನ ಮಾಡುವಂತಹ ಪರಮಪಿತ ಪರಮಾತ್ಮ. ಗಾಂಧಿ ಸಹ ಹಾಡುತ್ತಿದ್ದರು, ಕೃಷ್ಣನ ಹೆಸರನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಈಗ ಪ್ರಶ್ನೆ ಬರುತ್ತದೆ, ಶಿವ ಜಯಂತಿಯೇ ಗೀತಾ ಜಯಂತಿಯೋ ಅಥವಾ ಶ್ರೀಕೃಷ್ಣ ಜಯಂತಿಯೇ ಗೀತಾ ಜಯಂತಿಯೋ? ಈಗ ಶ್ರೀಕೃಷ್ಣನ ಜಯಂತಿಯಂತೂ ಸತ್ಯುಗದಲ್ಲಿ ಎಂದು ಹೇಳಬೇಕು. ಶ್ರೀಕೃಷ್ಣನ ಜಯಂತಿ ಯಾವಾಗ ಆಗಿತ್ತು ಯಾರಿಗೂ ಗೊತ್ತಿಲ್ಲ. ಶಿವನಂತೂ ನಿರಾಕಾರ ಪರಮಪಿತ ಪರಮಾತ್ಮ ಆಗಿದ್ದಾರೆ. ಅವರು ಸಂಗಮದಲ್ಲಿ ಸೃಷ್ಟಿಯನ್ನು ರಚಿಸಿದ್ದಾರೆ. ಸತ್ಯುಗದಲ್ಲಿ ಶ್ರೀಕೃಷ್ಣನ ರಾಜ್ಯ ಇತ್ತು. ಅಂದ ಮೇಲೆ ಖಂಡಿತ ಮೊದಲು ಶಿವಜಯಂತಿ ಆಗಿರಬೇಕು. ಮಕ್ಕಳು ಯಾರು ಬ್ರಾಹ್ಮಣ ಕುಲಭೂಷಣ ಸೇವೆಯಲ್ಲಿ ತತ್ಪರರಿರುತ್ತಾರೆ, ಅವರು ಶಿವಜಯಂತಿಯೇ ಗೀತಾ ಜಯಂತಿಯಾಗಿದೆ ಎಂಬುದನ್ನು ಭಾರತವಾಸಿಗಳಿಗೆ ಹೇಗೆ ಸಾಬೀತುಪಡಿಸಿ ತಿಳಿಸುವುದು ಎಂಬ ಈ ವಿಚಾರವನ್ನು ಬುದ್ಧಿಯಲ್ಲಿ ತರಬೇಕು. ಅನಂತರ ಗೀತೆಯಿಂದ ಶ್ರೀಕೃಷ್ಣನ ಜಯಂತಿ ಅಥವಾ ರಾಜರಿಗೂ ರಾಜನ ಜಯಂತಿ ಆಗುತ್ತದೆ. ಶ್ರೀಕೃಷ್ಣ ಪಾವನ ಜಗತ್ತಿನ ರಾಜನಾಗಿದ್ದಾನೆ. ಅಲ್ಲಂತೂ ರಾಜ್ಯಭಾರ ಇದೆ. ಅಲ್ಲಿ ಶ್ರೀಕೃಷ್ಣ ಜನ್ಮ ಪಡೆದು ಗೀತೆಯನ್ನಂತೂ ಗಾಯನ ಮಾಡಿಲ್ಲ ಮತ್ತು ಸತ್ಯುಗದಲ್ಲಿ ಮಹಾಭಾರತ ಯುದ್ಧ ಇತ್ಯಾದಿಯಂತೂ ಆಗಲು ಸಾಧ್ಯವಿಲ್ಲ. ಅದು ಖಂಡಿತ ಸಂಗಮದಲ್ಲಿ ಆಗಿರಬೇಕು. ನೀವು ಮಕ್ಕಳು ಚೆನ್ನಾಗಿ ಈ ವಿಚಾರಗಳನ್ನು ತಿಳಿಸಿಕೊಡಬೇಕು. ಪಾಂಡವ ಮತ್ತು ಕೌರವ ಸಭೆ ಪ್ರಸಿದ್ಧವಾಗಿದೆ. ಶ್ರೀಕೃಷ್ಣನನ್ನು ಪಾಂಡವಪತಿ ಎಂದು ತೋರಿಸುತ್ತಾರೆ. ಆತ ಸಹಜ ಜ್ಞಾನ ಮತ್ತು ಸಹಜ ರಾಜಯೋಗವನ್ನು ಕಲಿಸಿದರು ಎಂದು ತಿಳಿಯುತ್ತಾರೆ. ಈಗ ವಾಸ್ತವದಲ್ಲಿ ಯುದ್ಧದಂತೂ ಯಾವ ವಿಚಾರವೇ ಇಲ್ಲ. ಪಾಂಡವರ ವಿಜಯವಾಯಿತು. ಅವರುಗಳಿಗೆ ಪರಮಪಿತ ಪರಮಾತ್ಮ ಸಹಜ ರಾಜಯೋಗವನ್ನು ಕಲಿಸಿದರು. ಅವರೇ 21 ಜನ್ಮ ಸೂರ್ಯವಂಶಿ ಚಂದ್ರವಂಶಿ ಆದರು. ಅಂದ ಮೇಲೆ ಮೊದಲು ಹಿಂದೂ ಸಭೆಯವರಿಗೆ ತಿಳಿಸಿಕೊಡಬೇಕು. ಸಭೆಗಳಂತೂ ಬೇರೆನೂ ಇದೆ, ಲೋಕಸಭೆ, ರಾಜ್ಯಸಭೆ. ಈ ಹಿಂದೂ ಸಭೆ ಮುಖ್ಯ ಆಗಿದೆ.
ಹೇಗೆ ಮೂರು ಸೇನೆಗಳ ಗಾಯನವಿದೆ, ಯಾದವ, ಕೌರವ ಮತ್ತು ಪಾಂಡವ. ಹಾಗೂ ಇದು ಸಂಗಮದಲ್ಲಾಯಿತು. ಈಗ ಸತ್ಯುಗದ ಸ್ಥಾಪನೆ ಆಗುತ್ತಿದೆ. ಶ್ರೀಕೃಷ್ಣನ ಜನ್ಮದ ತಯಾರಿಯಾಗುತ್ತಿದೆ. ಸಂಗಮದಲ್ಲಿಯೇ ಖಂಡಿತ ಗೀತೆಯ ಗಾಯನವಿದೆ. ಈಗ ಸಂಗಮದಲ್ಲಿ ಯಾರನ್ನು ಕರೆತರುವುದು? ಶ್ರೀಕೃಷ್ಣನಂತೂ ಬರಲು ಸಾಧ್ಯವಿಲ್ಲ. ಪಾವನ ಜಗತ್ತನ್ನು ಬಿಟ್ಟು ಪತಿತ ಜಗತ್ತಿನಲ್ಲಿ ಬರಲು ಆತನಿಗೆ ಏನಾಗಿದೆ? ಹಾಗೂ ಶ್ರೀಕೃಷ್ಣನಂತೂ ಇಲ್ಲವೂ ಇಲ್ಲ. ನೀವು ತಿಳಿದಿದ್ದೀರಿ, ಈಗ ಅವರು 84ನೇ ಜನ್ಮದಲ್ಲಿದ್ದಾರೆ. ಕೆಲವು ಜನರು ನಂತರ ಶ್ರೀಕೃಷ್ಣ ಎಲ್ಲೆಡೆ ಇದ್ದಾನೆ, ಸರ್ವವ್ಯಾಪಿಯಾಗಿದ್ದಾನೆಂದು ತಿಳಿಯುತ್ತಾರೆ. ಶ್ರೀಕೃಷ್ಣನ ಭಕ್ತರು ಇವರೆಲ್ಲ ಕೃಷ್ಣನೇ ಕೃಷ್ಣ ಎಂದು ಹೇಳುತ್ತಾರೆ. ಶ್ರೀಕೃಷ್ಣ ಈ ಎಲ್ಲ ರೂಪವನ್ನು ಧರಿಸಿದ್ದಾನೆ. ರಾಧೆ ಪಂಥದವರಾಗಿದ್ದರೆ ಅವರು ರಾಧೆಯೇ ರಾಧೆ ಎಂದು ಹೇಳುತ್ತಾರೆ. ನಾವು ರಾಧೆ, ನೀವು ರಾಧೆ. ಅನೇಕ ಮತ ಹೊರಬಂದಿವೆ. ಕೆಲವರು ಈಶ್ವರ ಸರ್ವವ್ಯಾಪಿ ಎನ್ನುತ್ತಾರೆ, ಕೆಲವರು ಶ್ರೀಕೃಷ್ಣ ಸರ್ವವ್ಯಾಪಿ ಎನ್ನುತ್ತಾರೆ, ಕೆಲವರು ರಾಧೆ ಸರ್ವವ್ಯಾಪಿ ಎನ್ನುತ್ತಾರೆ. ಈಗ ತಂದೆ ನೀವು ಮಕ್ಕಳಿಗೆ ತಿಳಿಸುತ್ತಾರೆ, ಆ ತಂದೆ ವಿಶ್ವದ ಸರ್ವಶಕ್ತ ಅಧಿಕಾರಿಯಾಗಿದ್ದಾರೆ. ಅಂದ ಮೇಲೆ ಈಗ ನೀವು ಮಕ್ಕಳಿಗೆ ಹೇಗೆ ಇವರೆಲ್ಲರಿಗೂ ತಿಳಿಸಬೇಕು ಎಂಬ ಅಥಾರಿಟಿ ಅಂದರೆ ಅಧಿಕಾರ ಕೊಡುತ್ತಿದ್ದಾರೆ. ಹಿಂದೂ ಮಹಾಸಭೆಯವರಿಗೂ ಸಹ ತಿಳಿಸಿಕೊಡಿ. ಅವರು ಈ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಬೇಕು. ಅವರು ತನ್ನನ್ನು ಧಾರ್ಮಿಕ ಬುದ್ಧಿ ಎಂದು ಒಪ್ಪಿಕೊಳ್ಳುತ್ತಾರೆ. ಸರ್ಕಾರವಂತೂ ಯಾವುದೇ ಧರ್ಮವನ್ನು ಒಪ್ಪಿಕೊಳ್ಳುವುದಿಲ್ಲ. ಅವರು ಸ್ವತಃವೇ ತಬ್ಬಿಬ್ಬಾಗಿದ್ದಾರೆ. ಶಿವ ಪರಮಾತ್ಮ ನಿರಾಕಾರ ಜ್ಞಾನಸಾಗರ ಆಗಿದ್ದಾರೆ. ಮತ್ಯಾರಿಗೂ ಜ್ಞಾನಸಾಗರ ಎನ್ನಲು ಸಾಧ್ಯವಿಲ್ಲ. ಯಾವಾಗ ಅವರು ಸನ್ಮುಖದಲ್ಲಿ ಬಂದು ಜ್ಞಾನ ಕೊಡುತ್ತಾರೆ, ಆಗ ರಾಜ್ಯಭಾರ ಸ್ಥಾಪನೆ ಆಗುತ್ತದೆ. ನಂತರವಂತೂ ರಾಜ್ಯ ಸ್ಥಾಪನೆ ಆಗುತ್ತದಷ್ಟೇ. ಪುನಃ ಯಾವಾಗ ರಾಜ್ಯ ಕಳೆದುಕೊಳ್ಳುತ್ತಾರೆಯೋ ಆಗ ಸನ್ಮುಖದಲ್ಲಿ ಬರುತ್ತಾರೆ. ಅಂದ ಮೇಲೆ ನೀವು ಸಾಬೀತುಪಡಿಸಬೇಕು, ಶಿವ ಪರಮಾತ್ಮ ನಿರಾಕಾರ ಜ್ಞಾನಸಾಗರ, ಶಿವ ಜಯಂತಿಯೇ ಗೀತಾ ಜಯಂತಿ. ಇದರ ಬಗ್ಗೆ ನಾಟಕವನ್ನು ಮಾಡಬೇಕು. ಯಾವುದರಿಂದ ಮನುಷ್ಯರ ಬುದ್ಧಿಯಿಂದ ಶ್ರೀಕೃಷ್ಣನ ವಿಚಾರ ಹೊರಟು ಹೋಗಲಿ. ನಿರಾಕಾರ ಶಿವ ಪರಮಾತ್ಮನಿಗಷ್ಟೇ ಪತಿತ ಪಾವನ ಎಂದು ಕರೆಯಲಾಗುತ್ತದೆ. ಶಾಸ್ತ್ರ ಇತ್ಯಾದಿ ಏನೆಲ್ಲ ಆಗಿದೆ ಅದೆಲ್ಲ ಮನುಷ್ಯನ ಮತದ ಮೇಲೆ ಮನುಷ್ಯರು ಮಾಡಲಾಗಿದೆ. ಬಾಬನ ಶಾಸ್ತ್ರವಂತೂ ಯಾವುದೂ ಇಲ್ಲ.
ತಂದೆ ಹೇಳುತ್ತಾರೆ, ನಾನು ಸನ್ಮುಖದಲ್ಲಿ ಬಂದು ನೀವು ಮಕ್ಕಳನ್ನು ಭಿಕ್ಷುಕರಿಂದ ರಾಜಕುಮಾರ ಮಾಡುತ್ತೇನೆ ಹಾಗೂ ನಂತರ ನಾನು ಹೊರಟು ಹೋಗುತ್ತೇನೆ. ನಾನೇ ಈ ಜ್ಞಾನವನ್ನು ಸನ್ಮುಖದಲ್ಲಿ ತಿಳಿಸಲು ಸಾಧ್ಯವಿದೆ. ಆ ಗೀತೆಯನ್ನು ತಿಳಿಸುವಂಥವರು ಭಲೆ ಗೀತೆಯನ್ನು ತಿಳಿಸುತ್ತಾರೆ, ಆದರೆ ಅಲ್ಲಿ ಭಗವಂತ ಸನ್ಮುಖದಲ್ಲಂತೂ ಇಲ್ಲ. ಗೀತೆಯ ಭಗವಂತ ಸನ್ಮುಖದಲ್ಲಿದ್ದರೂ ಅವರು ಸ್ವರ್ಗವನ್ನು ರಚಿಸಿ ಹೊರಟು ಹೋದರು ಎಂದು ಹೇಳುತ್ತಾರೆ. ಅಂದ ಮೇಲೆ ಆ ಗೀತೆಯನ್ನು ಕೇಳುವುದರಿಂದ ಯಾವುದೇ ಮನುಷ್ಯ ಸ್ವರ್ಗವಾಸಿಯಾಗಬಹುದೇ? ಸಾಯುವ ಸಮಯದಲ್ಲಿಯೂ ಮನುಷ್ಯರಿಗೆ ಗೀತೆಯನ್ನು ತಿಳಿಸುತ್ತಾರೆ, ಮತ್ಯಾವುದೇ ಶಾಸ್ತ್ರವನ್ನು ತಿಳಿಸುವುದಿಲ್ಲ. ತಿಳಿಯುತ್ತಾರೆ, ಗೀತೆಯಿಂದ ಸ್ವರ್ಗದ ಸ್ಥಾಪನೆಯಾಗಿದೆ, ಆದ್ದರಿಂದ ಗೀತೆಯನ್ನೇ ತಿಳಿಸುತ್ತಾರೆ. ಅಂದ ಮೇಲೆ ಆ ಗೀತೆ ಒಂದೇ ಆಗಿರಬೇಕು. ಬೇರೆ ಧರ್ಮ ಎಲ್ಲ ನಂತರದಲ್ಲಿ ಬಂದಿದೆ ಮತ್ತು ನೀವು ಸ್ವರ್ಗವಾಸಿಯಾಗುತ್ತೀರೆಂದು ಯಾರೂ ಹೇಳುವುದಕ್ಕೆ ಸಾಧ್ಯವಿಲ್ಲ. ಅನಂತರ ಮನುಷ್ಯರಿಗೆ ಗಂಗಾ ಜಲವನ್ನು ಕುಡಿಸುತ್ತಾರೆ, ಜಮುನಾ ಜಲವನ್ನು ಕುಡಿಸುವುದಿಲ್ಲ. ಗಂಗಾ ಜಲದ್ದೇ ಮಹತ್ವ ಇದೆ. ಬಹಳಷ್ಟು ವೈಷ್ಣವ ಜನರು ಮಡಿಕೆಯನ್ನು ತುಂಬಿಸಿ ತರಲು ಹೋಗುತ್ತಾರೆ. ಅನಂತರ ಎಲ್ಲ ರೋಗ ಅಳಿಸಿ ಹೋಗಲಿ ಎಂದು ಅದರಿಂದ ಹನಿ ಹನಿ ತೆಗೆದು ಕುಡಿಯುತ್ತಿರುತ್ತಾರೆ. ವಾಸ್ತವದಲ್ಲಿ ಇದು ಜ್ಞಾನಾಮೃತದ ಹನಿಯಾಗಿದೆ. ಇದರಿಂದ 21 ಜನ್ಮದ ದುಃಖ ಅಳಿಸಿ ಹೋಗುತ್ತದೆ. ನೀವು ಚೈತನ್ಯ ಜ್ಞಾನ ಗಂಗೆಯರಲ್ಲಿ ಸ್ನಾನ ಮಾಡುವುದರಿಂದ ಮನುಷ್ಯ ಸ್ವರ್ಗವಾಸಿಯಾಗುತ್ತಾನೆ. ಅಂದ ಮೇಲೆ ಖಂಡಿತ ಕೊನೆಯಲ್ಲಿ ಜ್ಞಾನ ಗಂಗೆಯರು ಹೊರಬಂದಿರಬೇಕು. ಆ ನೀರಿನ ನದಿಯಂತೂ ಇಲ್ಲವೇ ಇಲ್ಲ. ಆ ರೀತಿ ಯಾರಾದರೂ ನೀರನ್ನು ಕುಡಿಯುವುದರಿಂದ ದೇವತೆ ಆಗಬಹುದೇ? ಇಲ್ಲಿ ಯಾರಾದರೂ ಸ್ವಲ್ಪವೇ ಜ್ಞಾನವನ್ನು ಕೇಳುತ್ತಾರೆಂದರೆ ಸ್ವರ್ಗದ ಹಕ್ಕುದಾರರಾಗುತ್ತಾರೆ. ಇವರು ಜ್ಞಾನಸಾಗರ ಶಿವಬಾಬನ ಜ್ಞಾನಗಂಗೆಯರಾಗಿದ್ದಾರೆ. ಜ್ಞಾನಸಾಗರ ಗೀತಾ ಜ್ಞಾನದಾತ ಒಬ್ಬ ಶಿವನಾಗಿದ್ದಾರೆ, ಶ್ರೀಕೃಷ್ಣನಲ್ಲ. ಸತ್ಯುಗದಲ್ಲಿ ಜ್ಞಾನ ಕೊಡಲು ಪತಿತರ್ಯಾರೂ ಇರುವುದಿಲ್ಲ. ಈ ಎಲ್ಲ ವಿಚಾರಗಳನ್ನು ಭಗವಂತ ಕುಳಿತು ತಿಳಿಸುತ್ತಾರೆ. ಹೇ ಅರ್ಜುನ ಅಥವಾ ಹೇ ಸಂಜಯ್ ಎಂಬ ಈ ಹೆಸರು ಪ್ರಸಿದ್ಧವಾಗಿದೆ. ಬರೆಯುವುದರಲ್ಲಿ ಬಹಳ ತೀಕ್ಷ್ಣವಾಗಿದ್ದಾರೆ, ನಿಮಿತ್ತರಾಗಿದ್ದಾರೆ. ಈಗ ಶಿವಜಯಂತಿ ಬರುತ್ತದೆಂದರೆ ಅದರ ಬಗ್ಗೆ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಬರೆಯಬೇಕು. ಶಿವ ನಿರಾಕಾರನಾದರು. ಅವರಿಗೆ ಜ್ಞಾನಸಾಗರ, ಆನಂದ ಸಾಗರ ಎಂದು ಕರೆಯಲಾಗುತ್ತದೆ. ಶ್ರೀಕೃಷ್ಣನಿಗೆ ಜ್ಞಾನಸಾಗರ, ಆನಂದ ಸಾಗರ ಎನ್ನುವುದಿಲ್ಲ. ಶಿವ ಪರಮಾತ್ಮನೇ ಜ್ಞಾನ ಕೊಡುತ್ತಾರೆ, ದಯೆ ತೋರುತ್ತಾರೆ. ಜ್ಞಾನವೇ ದಯೆಯಾಗಿದೆ. ಮಾಸ್ಟರ್ ದಯೆ ತೋರಿ ಓದಿಸಿದರೆ ಬ್ಯಾರಿಸ್ಟರ್, ಇಂಜಿನಿಯರ್ ಇತ್ಯಾದಿಯಾಗುತ್ತಾರೆ. ಸತ್ಯುಗದಲ್ಲಿ ಆಶೀರ್ವಾದದ ಅವಶ್ಯಕತೆ ಇಲ್ಲ.
ಅಂದ ಮೇಲೆ ಮೊಟ್ಟ ಮೊದಲು ನಿರಾಕಾರ ಜ್ಞಾನಸಾಗರ ಶಿವಜಯಂತಿಯಿಂದ ಗೀತಾ ಜಯಂತಿಯೋ ಅಥವಾ ಸತ್ಯುಗಿ ಸಾಕಾರ ಶ್ರೀಕೃಷ್ಣ ಜಯಂತಿಯಿಂದ ಗೀತಾ ಜಯಂತಿಯೋ ಎಂಬುದನ್ನು ಸಾಬೀತುಪಡಿಸಬೇಕು. ಇದು ನೀವು ಮಕ್ಕಳು ಸಾಬೀತುಪಡಿಸಬೇಕು. ನೀವು ತಿಳಿದುಕೊಂಡಿದ್ದೀರಿ, ಯಾರೆಲ್ಲ ಸಂದೇಶವಾಹಕ ಇತ್ಯಾದಿ ಬರುತ್ತಾರೆ ಅವರು ಪಾವನ ಮಾಡುವುದಿಲ್ಲ. ದ್ವಾಪರದಿಂದ ಮಾಯೆಯ ರಾಜ್ಯ ಆಗುವುದರಿಂದ ಎಲ್ಲ ಪತಿತರಾಗುತ್ತಾರೆ. ಅನಂತರ ಯಾವಾಗ ತೊಂದರೆ ಆಗುತ್ತದೆ ಆಗ ನಾವು ಹೋಗಬೇಕೆಂದು ಬಯಸುತ್ತಾರೆ. ಯಾರು ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆ ಅವರೇ ನಂತರ ವೃದ್ಧಿಯನ್ನು ಹೊಂದುತ್ತಾರೆ. ಪವಿತ್ರತೆಯ ಬಲದಿಂದ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಅನಂತರ ಅಪವಿತ್ರ ಆಗಲೇಬೇಕಿದೆ. ಮುಖ್ಯವಾಗಿ ನಾಲ್ಕು ಧರ್ಮ ಇದೆ, ಇದರಿಂದಲೇ ವೃದ್ಧಿಯಾಗುತ್ತದೆ. ರೆಂಬೆ ಕೊಂಬೆಗಳು ಹೊರಬರುತ್ತವೆ. ಶಿವಜಯಂತಿ ಗೀತಾ ಜಯಂತಿ ಸಾಬೀತಾಗುವುದರಿಂದ ಬೇರೆಲ್ಲ ಶಾಸ್ತ್ರ ಹಾರಿ ಹೋಗುತ್ತದೆ. ಏಕೆಂದರೆ ಅದು ಮನುಷ್ಯರು ಮಾಡಿರುವುದಾಗಿದೆ. ವಾಸ್ತವದಲ್ಲಿ ಭಾರತದ ಶಾಸ್ತ್ರ ಒಂದೇ ಗೀತೆಯಾಗಿದೆ. ಅತ್ಯಂತ ಪ್ರೀತಿಯ ತಂದೆ ಎಷ್ಟು ಸಹಜ ಮಾಡಿ ತಿಳಿಸುತ್ತಾರೆ. ಅವರದ್ದು ಶ್ರೇಷ್ಠಾತಿ ಶ್ರೇಷ್ಠ ಮತ ಇದೆ. ಈಗ ನಿರಾಕಾರ ಜ್ಞಾನಸಾಗರ ಜಯಂತಿಯಿಂದ ಗೀತಾ ಜಯಂತಿಯೋ ಅಥವಾ ಸತ್ಯುಗಿ ಸಾಕಾರ ಶ್ರೀಕೃಷ್ಣ ಜಯಂತಿಯಿಂದ ಗೀತಾ ಜಯಂತಿಯೋ ಎಂಬುದನ್ನು ನೀವು ಸಾಬೀತುಪಡಿಸಬೇಕು. ಇದಕ್ಕಾಗಿ ದೊಡ್ಡ ಸಮ್ಮೇಳನವನ್ನು ಕರೆಯಬೇಕು. ಈ ವಿಚಾರ ಸಾಬೀತುಪಡಿಸಿದಾಗ ನಂತರ ಎಲ್ಲ ಪಂಡಿತರು ನಿಮ್ಮಿಂದ ಬಂದು ಈ ಲಕ್ಷ್ಯವನ್ನು ಪಡೆದುಕೊಳ್ಳುತ್ತಾರೆ. ಶಿವಜಯಂತಿಯಂದು ಏನನ್ನಾದರೂ ಮಾಡಬೇಕಲ್ಲವೇ? ಹಿಂದೂ ಮಹಾಸಭೆಯವರಿಗೂ ತಿಳಿಸಿ. ಅವರದ್ದು ದೊಡ್ಡ ಸಂಸ್ಥೆ ಇದೆ. ಸತ್ಯುಗದಲ್ಲಿ ಆದಿ ಸನಾತನ ದೇವತಾ ಧರ್ಮ ಇದೆ. ಬೇರೆ ಸಭೆ ಇತ್ಯಾದಿ ಯಾವುದೂ ಇಲ್ಲ. ಸಂಗಮದಲ್ಲಿ ಸಭೆಗಳಿವೆ. ವಾಸ್ತವದಲ್ಲಿ ಇದು ಬ್ರಾಹ್ಮಣರ ಪಾಂಡವರ ಆದಿ ಸನಾತನ ಸಭೆಯಾಗಿದೆ ಎಂಬುದನ್ನು ಮೊಟ್ಟಮೊದಲು ಸಾಬೀತುಪಡಿಸಬೇಕು. ಪಾಂಡವರುಗಳದ್ದೇ ವಿಜಯ ಆಗಿದೆ. ಅವರು ನಂತರ ಸ್ವರ್ಗವಾಸಿಯಾದರು. ಈಗಂತೂ ಯಾರೂ ಆದಿ ಸನಾತನ ದೇವತೆಗಳ ಸಭೆ ಎನ್ನಲು ಸಾಧ್ಯವಿಲ್ಲ. ದೇವತೆಗಳ ಸಭೆ ಎನ್ನುವುದಿಲ್ಲ, ಅದು ಸಾರ್ವಭೌಮತ್ವ ಆಗಿದೆ. ಕಲ್ಪದ ಸಂಗಮದಲ್ಲಿ ಈ ಸಭೆಗಳಿದ್ದವು. ಅದರಲ್ಲಿ ಒಂದು ಪಾಂಡವರ ಸಭೆ ಇತ್ತು. ಅದಕ್ಕೆ ಆದಿ ಸನಾತನ ಬ್ರಾಹ್ಮಣರ ಸಭೆ ಎನ್ನಬೇಕು. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣನ ಹೆಸರಿನೊಂದಿಗೆ ಬ್ರಾಹ್ಮಣ ಇಲ್ಲ. ಬ್ರಾಹ್ಮಣರ ಜುಟ್ಟು ಬ್ರಹ್ಮನ ಹೆಸರಿನೊಂದಿಗಿದೆ. ಬ್ರಹ್ಮನ ಹೆಸರಿನೊಂದಿಗೆ ನೀವು ಬ್ರಾಹ್ಮಣರ ಸಭೆ ಎನ್ನಲಾಗುತ್ತದೆ. ಈ ವಿಚಾರಗಳನ್ನು ತಿಳಿಸುವಂತಹ ಬುದ್ಧಿವಂತರು ಬೇಕು. ಇದರಲ್ಲಿ ಜ್ಞಾನದ ಪರಾಕಾಷ್ಠತೆ ಬೇಕು. ನಿರಾಕಾರ ಶಿವನೇ ಗೀತೆಯ ಜ್ಞಾನದಾತ, ದಿವ್ಯ ಚಕ್ಷುವಿದಾತನಾಗಿದ್ದಾರೆ.
ಇದೆಲ್ಲವನ್ನು ಧಾರಣೆ ಮಾಡಿ ಅನಂತರ ಸಮ್ಮೇಳನವನ್ನು ಕರೆಯುತ್ತಾರೆ. ಯಾರು ನಾವು ಸಾಬೀತುಪಡಿಸಿ ತಿಳಿಸಬಹುದು ಎಂದು ತಿಳಿಯುತ್ತಾರೆ ಅವರನ್ನು ಪರಸ್ಪರದಲ್ಲಿ ಸೇರಿಸಬೇಕು. ಯುದ್ಧದಲ್ಲಿ ಕಮಾಂಡರ್ಸ್, ಮೇಜರ್ಸ್ ಇತ್ಯಾದಿಯ ಸಭೆ ಇರುತ್ತದೆ. ಇಲ್ಲಿ ಮಹಾರಥಿಗೆ ಕಮಾಂಡರ್ ಎನ್ನಲಾಗುತ್ತದೆ. ಬಾಬಾ ಸೃಷ್ಟಿಕರ್ತ ನಿರ್ದೇಶಕನಾಗಿದ್ದಾರೆ. ಸ್ವರ್ಗದ ರಚನೆ ಮಾಡುತ್ತಾರೆ. ಪುನಃ ಮಹಾಸಭೆಯನ್ನು ಮಾಡಿ ಅನಂತರ ಈ ವಿಚಾರಗಳನ್ನು ತೆಗೆದುಕೊಳ್ಳಿ ಎಂಬ ನಿರ್ದೇಶನ ಕೊಡುತ್ತಾರೆ. ಗೀತೆಯ ಭಗವಂತ ಎಂಬುದು ಸಾಬೀತಾಗುವುದರಿಂದ ನಂತರ ಎಲ್ಲರೂ ಅವರೊಂದಿಗೆ ಯೋಗ ಬೆಳೆಸಬೇಕೆಂದು ತಿಳಿಯುತ್ತಾರೆ. ಬಾಬಾ ಹೇಳುತ್ತಾರೆ, ನಾನು ಮಾರ್ಗದರ್ಶಕನಾಗಿ ಬಂದಿದ್ದೇನೆ. ನೀವು ಹಾರುವುದಕ್ಕೆ ಯೋಗ್ಯರಂತೂ ಆಗಿ. ಮಾಯೆ ರೆಕ್ಕೆಯನ್ನು ತುಂಡು ಮಾಡಿಬಿಟ್ಟಿದೆ. ಯೋಗ ಬೆಳೆಸುವುದರಿಂದ ನೀವು ಆತ್ಮ ಪವಿತ್ರ ಆಗುತ್ತೀರಿ ಹಾಗೂ ಹಾರುತ್ತೀರಿ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಜ್ಞಾನಾಮೃತದಿಂದ ಎಲ್ಲರನ್ನೂ ನಿರೋಗಿ ಹಾಗೂ ಸ್ವರ್ಗವಾಸಿಯನ್ನಾಗಿ ಮಾಡುವ ಸೇವೆ ಮಾಡಬೇಕು. ಮನುಷ್ಯರನ್ನು ದೇವತೆ ಮಾಡಬೇಕು. ತಂದೆ ಸಮಾನ ಮಾಸ್ಟರ್ ದಯಾಹೃದಯ ಆಗಬೇಕು. 2. ಜ್ಞಾನದ ಪರಾಕಾಷ್ಠತೆಯಿಂದ ಬುದ್ಧಿವಂತರಾಗಿ ಶಿವಜಯಂತಿಯಂದು, ಶಿವಜಯಂತಿಯೇ ಗೀತಾ ಜಯಂತಿಯಾಗಿದೆ. ಗೀತಾ ಜ್ಞಾನದಿಂದಲೇ ಶ್ರೀಕೃಷ್ಣನ ಜನ್ಮವಾಗುತ್ತದೆ ಎಂಬುದನ್ನು ಸಾಬೀತುಪಡಿಸಬೇಕು. ವರದಾನ: ದಿನಚರ್ಯದ ಪ್ರತಿ ಕರ್ಮದಲ್ಲಿ ಯಥಾರ್ಥ ಮತ್ತು ಯುಕ್ತಿಯುಕ್ತವಾಗಿ ನಡೆಯುವಂತಹ ಪೂಜ್ಯ ಪವಿತ್ರ ಆತ್ಮರಾಗಿ. ದಿನಚರ್ಯದ ಪ್ರತಿ ಕರ್ಮದಲ್ಲಿ ಯಥಾರ್ಥ ಮತ್ತು ಯುಕ್ತಿಯುಕ್ತವಾಗಿ ನಡೆಯುವಂತಹ ಪೂಜ್ಯ ಪವಿತ್ರ ಆತ್ಮರಾಗಿ. ಪೂಜ್ಯ ಪವಿತ್ರ ಆತ್ಮದ ಚಿಹ್ನೆ ಅವರ ಪ್ರತಿ ಸಂಕಲ್ಪ, ಮಾತು, ಕರ್ಮ ಮತ್ತು ಸ್ವಪ್ನ ಯಥಾರ್ಥ ಅಂದರೆ ಯುಕ್ತಿಯುಕ್ತವಾಗಿರುತ್ತದೆ. ಪ್ರತಿ ಸಂಕಲ್ಪದಲ್ಲಿ ಅರ್ಥವಿರುತ್ತದೆ. ಹಾಗೆಯೇ ಮಾತನಾಡಿಬಿಟ್ಟೆ, ಹೊರಬಂದಿತು, ಮಾಡಿಬಿಟ್ಟೆ, ಆಗಿ ಹೋಯಿತು ಎಂದಲ್ಲ. ಪವಿತ್ರ ಆತ್ಮ ಸದಾ ದಿನಚರಿಯೆಯ ಪ್ರತಿ ಕರ್ಮದಲ್ಲಿ ಯಥಾರ್ಥ ಯುಕ್ತಿಯುಕ್ತವಾಗಿರುತ್ತಾರೆ. ಆದ್ದರಿಂದ ಅವರ ಪ್ರತಿ ಕರ್ಮದ ಪೂಜೆ ನಡೆಯುತ್ತದೆ, ಅಂದರೆ ಪೂರ್ಣ ದಿನಚರಿಯದ್ದು ಆಗಿರುತ್ತದೆ. ಏಳುವುದರಿಂದ ಹಿಡಿದು ರಾತ್ರಿಯವರೆಗೆ ಭಿನ್ನ ಭಿನ್ನ ಕರ್ಮದ ದರ್ಶನವಾಗುತ್ತದೆ. ಸ್ಲೋಗನ್: ಸೂರ್ಯವಂಶಿ ಆಗಬೇಕೆಂದರೆ ಸದಾ ವಿಜಯಿ ಮತ್ತು ಏಕರಸ ಸ್ಥಿತಿ ಮಾಡಿಕೊಳ್ಳಿ. ಸೂರ್ಯವಂಶಿ ಆಗಬೇಕೆಂದರೆ ಸದಾ ವಿಜಯಿ ಮತ್ತು ಏಕರಸ ಸ್ಥಿತಿ ಮಾಡಿಕೊಳ್ಳಿ.
ಓಂ ಶಾಂತಿ.